ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದಿ ನೋಡ್ರಿ. ಇವತ್ತು ಸ್ಟಾರ್ಟಿಂಗ್ ಪ್ರಮೋದರ್ ಮರಿ ಇದಾವು, 6,500 ರೂಪಾಯಿ ಹೇಳತ್ತಾರ. ಯಾರ ಓಸು ಕೋಸ್ತ ಅಂತಾರ ಅಂದ್ರೆ ಹೆಚ್ಚು ಕಡಿಮೆ ಮಾಡ್ತೀನಿ ಅಂತ ಹೇಳತ್ತಾರ ನೋಡ್ರಿ. 6,500 ರೂಪಾಯಿ ಹೇಳತ್ತಾರ ನೋಡ್ರಿ. ಒಂದು ತಿಂಗಳಾಗಿತ್ತು ನೋಡ್ರಿ, ಒಂದು ತಿಂಗಳ ಮೇಲೆ ಆಗಿತ್ತು. ನಾನು ಒಂದು 4-5 ವಾರ ಆಗಿತ್ತು ಹರಪನಹಳ್ಳಿಗೆ ಬಂದಿದ್ದಿಲ್ಲ. ಇವತ್ತು ಹರಪನಹಳ್ಳಿಗೆ ಬಂದಿ ನೋಡ್ರಿ. ಇವತ್ತು ತಡ್ರಿ ತಡ್ರಿ, ಎಳಿಬೇಡ್ರಿ. ಅಣ್ಣ, ಒಂದು ದೊಡ್ಡ ಮರಿ ಒಂದು ವ್ಯಾಪಾರ ಆಗೈತೆ ನೋಡ್ರಿ. ಎಷ್ಟಿಗೆ ಆಗಿತ್ರಿ ಅದು? ನಮಸ್ತೆ, ಎಷ್ಟಿಗೆ ಆಗೈತ್ರಿ ಅದು? ನಿಮ್ದಲ್ಲ ಅದ?
ನಮ್ದಲ್ಲ.
ನಿಮ್ದಲ್ಲ ಏನ? ಅದೊಂದು ದೊಡ್ಡ ಮರಿ ಆಗೈತೆ ನೋಡ್ರಿ. ನಾಗೆ ಏನು ರೇಟ್ ಇದಾವೆ ಇವು? 15.5 ಕೊಂಬಿದಾವ ನೋಡ್ರಿ.
ನೀನು ವಿಡಿಯೋದಲ್ಲಿ ಬರ್ತೀಯ.
ಇವು ಮರಿ ಹೈಟ್ ಲೆಂತ್ ಚೆನ್ನಾಗಿದೆ ನೋಡ್ರಿ. ಲೆಂತ್ ಚೆನ್ನಾಗಿರ್ಬೇಕು ಹಿಂಗೆ. ಏನು ರೇಟ್ ಇದಾವಣ್ಣ ಇವು?
9,500, 10,500, 8,500.
8.5, 8.5ರಿಂದ 10.5 ಮಟ ಇದಾವೆ ನೋಡ್ರಿ. ಮರಿ ಮೇಲೆ ಹೆಂಗೆ ಹೆಂಗಿದಾವ ಹಂಗೆ. 8,500 से 10,500 ಹೈಟ್ ಲೆಂತ್ अच्छे बच्चे. ಎಷ್ಟಣ್ಣ ಇದು?
ಕೇಳೋಣ.
ಎಷ್ಟು ಅದು?
ತೋರಿ.
10.5. 10.5, 10.5. ಒಂದು ಮರಿ ಚೆನ್ನಾಗಿ ಕಾಣುತ್ತೆ ತಾಣ ಅಂದ್ರೆ 10.5 ಏನದಾರ. ನಿನ್ನೆ ರಾಣೆಂದ್ರೊಳಗೆ ಎಷ್ಟಿದ್ದು ನೋಡ್ರಿ, ಇವತ್ತಾಗಲೇ ಖಾಲಿ ಮಾಡ್ಬಿಡೋಣ. ಒಂದು 20-30 ಮರಿದು ಎಲ್ಲ. ಒಂದು ಸ್ವಲ್ಪ ಮನೆಯೊಳಗೆ ಬಿಟ್ಟು ಬಂದಾನ
ಮನೆ ಬಿಟ್ಟು ಬಂದವ್ರು, ಇನ್ನು ಗಿಡಕ್ಕಿಲ್ಲಲ್ಲ.
ಗಿರಾಕಿಲ್ಲ ಅಂತ. ಮತ್ತೆ ಉಳಿದೆಲ್ಲ 5 ಮರಿ ಮನೆಯೊಳಗೆ ಬಿಟ್ಟಾನಂತೆ, ಉಳಿದೆಲ್ಲ ಖಾಲಿ ಮಾಡೋಣ ನೋಡ್ರಿ.
ಅವ್ನು ನಾಳೆ ಹೊನ್ನಾಳಿ ಹಾಕ್ತೇವೆ.
ಹೌದು, ನಾಳೆ ಹೊನ್ನಾಳಿಗೂ ಬರ್ತಾವ ನೋಡ್ರಿ.
ಮರಿ ಗುರಿ ಏನ್ರಿ ಇದು? ಎರಡಲ್ಲ, ಭಾರಿ ಚೆನ್ನಾಗಿದಲ್ರಿ. ಎಷ್ಟು ಇದು? 33,000 ರೂಪಾಯಿ. ಚೆನ್ನಾಗೈತೆ ನೋಡ್ರಿ. ಮಂಜಣ್ಣ ಎಲ್ಲಿ ಓಡೋದ್ರಲ್ಲ?
ಫೈನಲ್ ಕೊಡೋದು 28.
ಫೈನಲ್ 28. ಮಂಜಣ್ಣ ಎಲ್ಲಿ ಓಡೋಗ್ಬಿಟ್ರಲ್ಲ ಆಗಲೇ?
ಅದೆಲ್ಲ ನೋಡ್ರಿ ನಿಮ್ಮ ಹಿಂದೆ ಅದ್ರ
ನಮ್ಮ ಹಿಂದ್ ಬಂದಿತ್ತಂದ್ರ ಏನವ್ರು? ಮಂಜಣ್ಣ ಯಾಕ್ರಿ ಹಿಂದ್ ಬಂದಿರಿ?
ಹೇಳಿದ್ ಕೊಡು. ಐದಕ್ಕಂತ ಹೇಳಪ್ಪ.
10, 10.5 ಹೇಳೋದ ನೋಡ್ರಿ ಮರಿ.
200 ಕಮ್ಮಿ 8,000 ಕೊಡ್ತೇನೆ ಕೊಡೋದು.
8,000 ರೂಪಾಯಿ. 200 ಕಡಿಮೆ 8,000 ಅಲ್ಲಿ. ನಾನೇ ಮಾಡಿದ್ರ ಬರ್ತಾರ ತಾಡ್ರಿ ಯಾರು.
ಅಲ್ಲೋ, ನೀನ್ ಹೇಳ್ತೀನಿ, ನಾನು ಹೇಳಿ ಅವಾಗ ಹೇಳಿಲ್ಲ ಅಣ್ಣ, ನೀನ್ ಹೇಳ್ಕೊಂತ ಹೋಗ್ತೀಯ ಅಂತಂದೆ.
ಹರಪನಹಳ್ಳಿ ಒಳಗೆ ಏನಪ್ಪ ಅಂದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಭಾಳ ಕಟ್ಟಿರ್ತಾರೆ. ತಡ್ರಿ, ಈ ಕಡೆಯಿಂದ ತೋರ್ಸ್ಕೊಂಡ್ಬಿಡ್ತೀನಿ ನೋಡ್ರಿ. ಅಲ್ಲಿ ವೈಟ್ ಒಂದು ಚೆನ್ನಾಗಿ ಕಾಣೈತೆ, ಅಲ್ಲೊಂದು ವೈಟ್ ಒಂದು ಹೆವಿ ಕಾಣ ಐತೆ, ಇಲ್ಲೂ ಒಂದು ಚೆನ್ನಾಗೈತೆ. आज तुम्हारे जो बाजार है हम को फिरना नहीं तो सब बाजार में फिरना एक बकरा लेने.
रोजा.
एक इसका ये तुम्हारा
हमारा
है ना? कितने दांत का है?
चार का।
चार का ರೇಟ್?
40 को 5।
ನಾಲ್ಕಲ್ಲಿ ಸೈಜ್ ಚೆನ್ನಾಗಿದೆ ನೋಡ್ರಿ ಅದು. ನಾಲ್ಕಲ್ಲು 45,000 ರೂಪಾಯಿ ಅದಾರ. ಸೈಜ್ ಭಾಳ ಚೆನ್ನಾಗಿದೆ. ಎಲ್ಲರೂ ಆಡ್ಸಾರ ಅಣ್ಣ ಎಲ್ಲಾರ?
800 ಅಣ್ಣ, 3 ರೌಂಡ್ 4 ರೌಂಡ್ ಕಟ್ಟೆಗೆ.
3 ರೌಂಡ್ 4 ರೌಂಡ್ ಆಡೈತೆ ನೋಡ್ರಿ ಮರಿ ಅದು. ಯಾವ ಊರ್ದ್ರಿ ಇದು?
ಅರ್ಥ ಮಾಡಿ.
ಹರಪನಹಳ್ಳಿ ಇದೇ ಊರದ್ದು. ಚೆನ್ನಾಗಿದೆ. ಏ ಚೆನ್ನಾಗಿ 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 ಮರಿ ಚೆನ್ನಾಗಿದೆ ನೋಡ್ರಿ. ಯಾವ ಹರಪನಹಳ್ಳಿ ಎಲ್ಲಿ?
ಮಾವು ಸುಬಾನಿ ಐತಲ್ಲ.
ಮಹಬೂಬ್ ಸುಬಾನಿ ಅಲ್ಲಿ. ಓಕೆ, ಹರಪನಹಳ್ಳಿ ಮಹಬೂಬ್ ಸುಬಾನಿ ಅಂತ ನೋಡ್ರಿ. ಮರಿ ಭಾಳ ಚೆನ್ನಾಗಿದೆ ನೋಡ್ರಿ ಅದು. वालेकुम सलाम. तुम्हारा था वो तुम्हारा क्या है? ಏ ಬಹುತ್ ಅಚ್ಚಾ ನೋಡ್ರಿ. ಇವ್ರು ಅಣ್ಣಾರ್ದ ನೋಡ್ರಿ ಅದು. ಅಣ್ಣಾರೆಲ್ಲ ಪೇಟೆ ಒಳಗೆ ಇಡ್ತಾರೆ ಇವ್ರು. ಇವ್ರು ಆಡ್ಸಾರೆ ಮರಿ ಗಿರಿ ಆಡ್ಸಾರೆ ಅವರು. ಮರಿ ಭಾಳ ಚೆನ್ನಾಗಿ ನೋಡ್ರಿ ಅದು. ಮರಿ ಭಾಳ ಇಷ್ಟ ಆಯ್ತು ನೋಡ್ರಿ ಅದು, ಭಾಳ ಚೆನ್ನಾಗಿದೆ. ಹೈಟ್ ಲೆಂತ್ ಸೈಜ್ ಭಾಳ ಚೆನ್ನಾಗಿದೆ ನೋಡ್ರಿ. ಹೌದಾ? ಹೈಟ್ ಲೆಂತ್ ಸೈಜ್ ಭಾಳ ಚೆನ್ನಾಗಿದೆ ನೋಡ್ರಿ. ಹೆಂಗೈತೆ ನೋಡ್ರಿ. ಫೋನ್ ಕರ್ ತುಮೆ.
ಇಲ್ಲ ಜವಾರಿ ಫಿಮೇಲ್ಸ್. ಮಿಸ್ಟರ್ ಪ್ರಶಾಂತ, ನಾಲ್ಕಲ್ ರೇಟ್?
ರೇಟ 36 ಹೇಳಿ.
36.
ಫೈನಲ್ 30.
ಫೈನಲ್ 30. ಹಿಂಗೆ ಹೇಳ್ತಾರೆ ನೋಡ್ರಿ ನಮ್ಮ ಪ್ರಶಾಂತ, ಹಿಂಗೆ ಫೈನಲ್ ಹೇಳ್ತಾನಲ್ಲ. ಎಷ್ಟೋ ಜನ ನಮ್ಮ ಸಬ್ಸ್ಕ್ರೈಬರ್ ಅಣ್ಣ ಅದು ಹಾಕಿ ಕಳಿಸ್ರಿ ಅಂತ ಹೇಳಿ ನಾನು ತಗೊಂಡು ಪ್ರಶಾಂತ್ ಕಡೆ ಹಾಕಿ ಕಳಿಸಿ ನೋಡ್ರಿ. ಹಿಂಗೆ ವ್ಯಾಪಾರಸ್ಥರು ಏನಂದ್ರೆ ಹಿಂಗೆ ರೇಟ್ ಹೇಳ್ಬೇಕು. ಒಬ್ಬೊಬ್ರು ರೇಟ್ ಹೇಳಲ್ಲ, ದುಬಾರಿ ಹೇಳ್ತಾರೆ, ಒಬ್ಬೊಬ್ರು ರೇಟ್ ಹೇಳಲ್ಲ. ನಮ್ಮ ಪ್ರಶಾಂತ್ ಯಾವಾಗ ಬಂದ್ರು ರೇಟ್ ಹೇಳ್ತಾನೆ, ಮತ್ತೆ ಕರೆಕ್ಟ್ ರೇಟ್ ಅಂತಾನೆ. ನಾಲ್ಕಲ್ಲಿ ಚೆನ್ನಾಗಿದೆ ನೋಡ್ರಂತ. ಇದು ಬಾರಿ ಚೆನ್ನಾಗಿದೆ ನೋಡ್ರಿ ಮರಿ. ನಿಮ್ದ ಪ್ರಶಾಂತ, ಇದು ನಿಮ್ದೇನಾ? ಇದು ಮರಿ ಕುರಿ ಇದು ಆರಲ್ಲ. ಮಾದೇಶ್ ಏನ ರೇಟ್ ಇದೆ? 48. ಆರಲ್ಲ. ಸ್ವಲ್ಪ ಸ್ವಲ್ಪ ಬೆಳಕ್ ಬಿಡಿಲ್ಲ. ಹಾ ಕಾಂಜ್ರೇ ಬ್ಯಾ ಭಾರಿ ಸೊಲಡ್ ಐತೆ ನೋಡಿ. ಫೋಟೋನು ಭಾರಿ ಬರೋದು. ಫೋಟೋ ಇದೆ ಹಾಕಣಿ ಅವತ್ತು.
ಅಲ್ಲಿ ಐತ. ಅದೇನಾಕತ್ ಬಿಡ, ಎರಡು ಹೊಡ್ತಾ ಬಿಡೋದು ಹಿಡ್ಕೊಳೋದು.
ಏ ಬಿಡ, ನಾ ಕೊಡ್ತಾ ಬಿಡ ನೋಡೋಣ.
ಏ ನಾಲ್ಕಲ್ಲಿ ಎಳಕೈತೆ ಬಿಳೆ ಮರಿ ಇವರೇ ನೋಡೋರು ನೋಡಿ ಇವ್ರು ಸಾಹೇಬ್ರು.
ನಾಲ್ಕಲ್ಲ ಹೇಳಕ್ಕೇನು ಈಗ ಹಚ್ಚೈತೆ. ಈ ಮರಿ ಬಿಡತ್ತಾರ ತಡ್ರಿ ನೋಡೋಣ. ನಾಲ್ಕಲ್ಲಿ ಬಿಡಕ್ ಹೆಂಗ ಮರಿ ಇದು? ಸೈಜ್ ಚೆನ್ನಾಗಿದೆ. ಎಷ್ಟಲ್ಲಿ ಇದು? ನಾಲ್ಕಲ್ಲಿ ರೇಟ್? ಹಾಂ, 40,000 ರೂಪಾಯಿ. ಸೈಜ್ ಭಾರಿ ಚೆನ್ನಾಗಿದೆ. ಎಷ್ಟಣ್ಣ ಜೋಡಿ ಇದೆ? 50 ಮಾಡ್ಕ. ಕರೆಕ್ಟ್ ಹೇಳ, ಕರೆಕ್ಟ್ ಹೇಳ ಎಷ್ಟು? 45,000 ರೂಪಾಯಿ. 45,000. ಯಾ ಸೌಕಾರ?
ಅಣ್ಣ ಎರಡಲ್ಲ ಮರಿ 28,000 ಹೇಳ್ತೀವಿ.
ಎರಡಲ್ಲಿ 28. ರೇಟ್ ಸ್ವಲ್ಪ ದುಬಾರಿ ಆಯ್ತದ.
ಗಂಟೆ ಬಾರಿ ಐತಣ್ಣ,
ಗಡ್ಡಿ ಚೆನ್ನಾಗೈತಿ, ಗಡ್ಡಿಗೆ ಏನಂದ ಹೇಳ್ಬೇಕಷ್ಟೇ.
ಆಟ ಕೂಡ ಚೆನ್ನಾಗೈತಣ್ಣ.
ಆಟ ಚೆನ್ನಾಗಿ, ಇದು ಚೆನ್ನಾಗಿದೆ ನೋಡಿ. ಇದು ಎಷ್ಟಲ್ರಿ ಇದು?
ನಾಲ್ಕು ನೋಡ್ರಿ, ರೇಟ್ 40,000 ಹೇಳಿ.
ನಾಲ್ಕಲ್ ರೇಟ್ 40,000 ರೂಪಾಯಿ. ಇದು ಎರಡಲ್ಲ ಎಳ್ಕೊಳ್ರಿ, ಸ್ವಲ್ಪ ಮರಿ ಎಳ್ಕೊಳ್ರಿ.
ಎರಡಲ್ಲ
ಇದು ಎಷ್ಟಿದೆ?
ಎರಡಲ್ಲಿ 35,000.
ಎರಡಲ್ಲಿ 35,000 ರೂಪಾಯಿ. ಓಕೆ, ಭಾರಿ ಚೆನ್ನಾಗಿದೆ ನೋಡ್ರಿ ಅದು. ಯಾಕಂದ್ರೆ ಹರಪನಹಳ್ಳಿ ಏನಪ್ಪ ಅಂದ್ರೆ ಜಾಸ್ತಿ ಕೊಯ್ಯಲಕ್ಕಕ್ಕೆ ಬರ್ತಾವ. ಹಾ ಹಾ ಮೊನ್ನೆ ಎಲೆಕ್ಷನ್ ನೀವೇ ಗೆದ್ದಿದ್ದಲ್ರಿ? ಹೌದು, ಬರ್ರಿ ಕೊಡ್ರಿ.
ಅಂತವೆಲ್ಲ ಇಡೀ ಹಾಕವ್ರಿ.
ಆಡ್ಸವು ಹರಪನಹಳ್ಳಿ ಕಡಿಮೆ ಬರ್ತಾವು ಒಳ್ಳೊಳ್ಳೆ ಮರಿ. ಅದಕ್ಕೆ ನಾ ಏನು ಮಾಡಿದ್ದೀನಿ, ಪಾಸ್ ಮಾಡೋದೇನು ಕಟ್ ಮಾಡಿದ್ದೀನಿ ನೋಡ್ರಿ. ಇಲ್ಲ ಆ ಕೊಯ್ಯ ಬರ್ತಾವ.
ಎಲ್ಲ ಕೊಯ್ಲಕ್ಕೆಲ್ಲ. ಆ ಕಡೆ ಫೀಮೇಲ್ಸ್. ಒಬ್ಬರಿಗೆ ಏನಪ್ಪ ಅಂದ್ರೆ ಹಿಂಗೆ ಹಿಡ್ಕೊಂಡು ಹೋಗ್ರಿ ಅಂತಾರ, ಬಿಡಿ ನನಗೆ ಎಲ್ಲ ನೋಡ್ತೀನಿ ಅಂತಾರ. ಮಾರ್ಕೆಟ್ ಒಳಗೆ ಏನೇನು ಮರಿ ಐತಿ ಎಲ್ಲ ನೋಡ್ತೀನಿ ಅಂತಾರ. ಅಲ್ಲೊಂದು ಮರಿ ಚೆನ್ನಾಗಿ ತಗೊಂಡ ನೋಡ್ರಿ ಅವ್ರ ಅಣ್ಣರ, ಜೋಳ ಮರಿ. ಏ ಏ ಅಣ್ಣ ಉದ್ರವು, ಆ ನಮೂನಿ ಕರ್ಕಂದೆ ಉದ್ರವು.
ಎರಡಲ್ಲಿ ಮರಿ, ಎರಡಲ್ಲಿ ಮರಿ.
ಕಾವಲೆ
ಹಂಗ ಹೇಳ, ಸುಮ್ಮ ಗುಚ್ಚಬೇಡ.
ಶಿವಮೊಗ್ಗ
ವ್ಯಾಪಾರ ಹೇಳ.
32,000 ರೂಪಾಯಿ ಜೋಡಿ. 6, 6.5 ನೋಡ್ರಿ ಎಲ್ಲ ಮರಿ.
ನಮ್ದ ಬಂದತಂತ ಅಲ್ಲಿಗೆ ಫೋನ್ ಮಾಡ್ತಾನೆ ಸಾವ್ಕಾರ.
ಎಲ್ಲ 6, 6.5, 5.5. ಏನ್ ರೇಟ? 6,800. ಆರಾಮಣ್ಣ, 6,800 ಹೇಳಿಲ್ಲ. 6, 6.5 ಆಗ್ತಾವ ವ್ಯಾಪಾರ. 6,800 ಹೇಳತ್ತಾರ. ಎಷ್ಟು ಜೋಡಿ? ಎಷ್ಟು ಜೋಡಿ? 13. 6, 6,500 ರೂಪಾಯಿ ರೇಟ್. ಎಲ್ಲ ಕಡಿಮೆ ರೇಟ್. 6, 6,500 ರೂಪಾಯಿ ರೇಟ್ ಎಲ್ಲ. ನಿಮ್ಮ ತಗೊಂದಿರ? ಎಂತ ಹೆಂಗ್ ಹೆಂಗ್ ತೊಗೊಂಡ್ರ?
ಬೇಕಾ?
ಹೆಂಗ್ ತೊಗೊಂಡ್ರ? ಮಾರಕ್ ಬಂದಾರ? ಮಾರಕ್ ಬಂದಾರ. ಎಷ್ಟು ರೇಟ್ ಹೇಳದಾರ? ಎಷ್ಟು ಹೇಳದಾರ ರೇಟ್ ಅವ್ರು?
ರೇಟ್ ಕೇಳ ಕೇಳ.
ಯೂಟ್ಯೂಬಿಗೆ ರೇಟ್ ಎಷ್ಟಿದಾವ? ಒಂದು 7, 7.5 ಇದಾವ ರೇಟ್. ತಡ್ರಿ, ಅವ್ರ ಕೇಳತ್ತ ತಡ್ರಿ, ಅಣ್ಣ ಕಳ್ಸಿನಿ. ಫ್ರೆಂಡ್ಸ್, ಇಷ್ಟೇ ನೋಡ್ರಿ ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.